ಗುರುಗಳು ನಮ್ಮ ಗುರುಗಳು.
ಇನ್ನು ಬಿಡ್ಬಿಡು ಮರಳಿ ಮಗನೇ. ಹಂಗಿಯಾತನ ಭಂಗಿಯಾತನ ಕಾಲ ಹಿಡಿದು ಬಾಲ ಉಳ್ಳಿಸ್ತಿದ್ದೆ. ಬಲ್ಲವನಾದ್ರೆ ತಿಳಿಯಲು ಕೊಲ್ಲ. ನಿಂತು ನಿಂತವನೇ ಬದುಕೋದಿಲ್ಲ. ಹಾಗಂದ ಮಾತಿಗೆ ಸಬ್ಬ ಸಬ್ಬ ಸುರ, ಢಂಕ ಢಂಕ ವೀರ, ಹೋದ ರೈತರ ಗಂಡ, ಕುಂಭ ಕರ್ಣಕ್ಕೆ ಮಿಂಡ, ರಾವಣನಿಗ ಮಚ್ಚಿಗೆ ಸೂರ, ಕೀಲಿ ಕೀಲಿಗೂ ಚಪ್ಪೋರಿದು ನೀಲಿ ನರಸಿಂಹ ತಂದೆಯ ಮೇಲೆ ಒಟ್ಟಿಸಿದೆ. ಮೆಟ್ಟಿದ ಮಟ್ಟಿಗೆ ಕೊಂಡೇ ಬರಲು ಖ್ಯಾತನ ಭೂತನ ಕಿರಣದ ರಾಯ ಮಂತ್ರಿ ರಂಬೋ ಸುರಂಬೋ ದೇಶವೇ ನಿಮಗಿರಲಿ. ಉಕ್ಕಿನ ಕಂಬದಲ್ಲಿ ಕರೆದರೆ ಓ ಎಂದೆ, ಸಪಸಂಕರನ ಮುಗಿದಳ ಸೆಳೆದೆ, ಮಲದವನೇ ಅಂದೆ, ಹತ್ತಿರಿಸ್ತೋನೆ ಕೋಣ, ದಿಕ್ಕಿನ ದೇಶ ಭಾಗ, ಲಂಡ ಪುಂಡರು, ಹುಚ್ಚ ಕೆಂಚರು, ಸಕಲಾಚಾರ ಪುರುಷರೇ, ನಿಮ್ಮ ಪಾದಕ್ಕೆ ಒಂದು ಮಣೆ ಸೇವೆ ನೇಮಿಸುವೆ. ಮರ್ತೆಂಬೆ ಮರ್ತೆಂಬೆ ಹುಗ್ಗಿನ ಮೇಲೆ ಬ್ಯಾನಾರ್ತಿದ್ದಂಬೆ ಊರ ವೃಂದಾವನಕ್ಕೆ ಒಂದು ಕೂಗಲಾಕಿ ರಮಾರಮಣ ಗೋವಿಂದ.
ದೇವಸ್ಥಾನಕ್ಕೆ ಅರಸಿ ಕಂಡ ಕೊಟ್ಟಂತ ರಾಜರು ಶ್ರೀ ರಾಚಪ್ಪಾಜಿ. ಶುದ್ಧಲಿಂಗೋ, ಸೂಕ್ಷ್ಮಲಿಂಗೋ, ಭಕ್ತಲಿಂಗೋ, ಭಾವಲಿಂಗೋ, ಉತ್ತರ ದೇಶಲಿಂಗೋ, ಹಿಮಾಲಿಂಗೋ. ಜಕ್ಕಳ್ಳಿ ಕಂಡಾಯ ಕರ್ತು, ಅಣ್ಣಕ್ನಳ್ಳಿ ಚಣ್ಮಟ್ ಕರ್ತು, ಮುಟ್ನಳ್ಳಿ ಫಲಾರ್ದಯ ನಿಂಪಾಕೃತಿಗೇನಿ. ಆಕಾಶನೇ ಒದಕೆ ಮಾಡಿ, ಭೂಮಿನೇ ಕಟಂಗಳು ಮಾಡಿ, ಸೂರ್ಯಚಂದ್ರನೇ ತಣ್ಣದಿಗ ಮಾಡಿ, ಗುಡುಗು ಮಿಂಚನೇ ಜಟ್ಗಳು ಮಾಡಿ. ನಮ್ಮಂಗೋ ನರ್ಗುಂಟಾಲಿ ನರ್ರಂಗೋ ನಂಬೇಕಿಲ್ಲ ಅಂತ ಬಾರಿಗೊಂಡು ಚಾಚಿಕೊಂಡು ಮರ್ತು ಮನಗಿರುವ ಮಂಟೆಲಿಂಗ ನಿಂಪಾಕೃತಿಗೆ.